ಪ್ರಭು ಶ್ರೀರಾಮನ ಜನ್ಮಭೂಮಿಯಾದ ಅಯೋಧ್ಯೆಗೆ ಬೆಂಗಳೂರಿಂದ ಡೈರೆಕ್ಟ್ ಟ್ರೈನ್ ಕೂಡ ಇದೆ. ಈ ಈ ವಿಡಿಯೋದಲ್ಲಿ ಬೆಂಗಳೂರಿಂದ ರೈಲು ಯಾವಾಗ ಹೋಗ್ತದೆ, ರೈಲು ಯಾವಾಗ ರಿಟರ್ನ್ ಬರ್ತದೆ, ಟಿಕೆಟ್ ದರ ಎಷ್ಟಿದೆ, ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದೇವೆ. ಇದ್ರ ಹಿಂದೆ ಕೂಡ ನಾವು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ತುಂಬಾ ಜನ ಕೇಳಿರೋದ್ರಿಂದ ಮತ್ತೊಮ್ಮೆ ಈ ವಿಡಿಯೋನ ಮಾಡ್ತಿದ್ದೇವೆ ನಾವು. ಇದುವರೆಗೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡೋದು ಕೂಡ ಮರಿಬೇಡಿ. ಅಯೋಧ್ಯೆ ಅಯೋಧ್ಯೆ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಹಲವಾರು ಪ್ಲೇಸ್ಗಳಿವೆ. ಮಥುರಾ, ವೃಂದಾವನ, ಪ್ರಯಾಗ್ರಾಜ್, ವಾರಣಾಸಿ ಇದೆಲ್ಲದೂ ಕೂಡ ಉತ್ತರ ಪ್ರದೇಶ ರಾಜ್ಯದಲ್ಲೇ ಇರೋದು. ಅಯೋಧ್ಯೆಗೆ ಹತ್ತಿರದ railway station Ayodhya Dham junction ಅಂತ ರೈಲ್ವೆ ಸ್ಟೇಷನ್ ಇದೆ. ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲೇ ಇದೆ ಇದು ಅಯೋಧ್ಯೆ ರಾಮ ಮಂದಿರದಿಂದ. ಈ ರೈಲ್ವೆ ಸ್ಟೇಷನ್ಗೆ ಬೆಂಗಳೂರಿಂದ ಟ್ರೈನ್ ಇರೋದು. ಆ ಟ್ರೈನ್ ಬಗ್ಗೆನೇ ನೋಡೋಣ. ಯಶವಂತಪುರ ಗೋರಖ್ಪುರ್ ಎಕ್ಸ್ಪ್ರೆಸ್ ಟ್ರೈನ್ ಇದು. One five zero two four ಅಂತ ಇದರ ಟ್ರೈನ್ ನಂಬರ್ ಆಗಿದೆ. ಪ್ರತಿ ಗುರುವಾರ ರಾತ್ರಿ ಯಶವಂತಪುರ ಜಂಕ್ಷನ್ ಇಂದ ಹೊರಡ್ತದೆ. ರಾತ್ರಿ ಹನ್ನೊಂದು ಗಂಟೆ ನಲವತ್ತು ನಿಮಿಷಕ್ಕೆ ಹೊರಡೋ ಟ್ರೈನ್ ಇದು. ಒಟ್ಟು ನಲವತ್ತು ಗಂಟೆ ನಲವತ್ನಾಲ್ಕು ನಿಮಿಷಗಳ ಜರ್ನಿ ಇದೆ ಈ ಟ್ರೈನ್ ಮೂಲಕ. ಆ ಅಯೋಧ್ಯೆ ಧಾಮ್ನ ತಲುಪುವಾಗ ಶನಿವಾರ ಆಗಿರ್ತದೆ. ಶನಿವಾರ ಮಧ್ಯಾಹ್ನ ನಾಲ್ಕು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ನೀವು ಹೋಗಿ ತಲುಪ್ತೀರಾ. ಗೋರಖ್ಪುರಿಗೆ ಹೋಗೋ ಟ್ರೈನ್ ಇದು. ಈ ಟ್ರೈನ್ ಟಿಕೆಟ್ ಪ್ರೈಸ್ ನೋಡೋದಾದ್ರೆ ಎಂಟುನೂರ ಇಪ್ಪತ್ತು ರೂಪಾಯಿ ಸ್ಲೀಪರ್ ಕೋಚ್ ಇದೆ, ಎರಡ್ ಸಾವಿರದ ನೂರ ಅರವತ್ತು ರೂಪಾಯಿ ಥರ್ಡ್ ಎ ಸಿ ಕೋಚ್ ಇದೆ. ಸೆಕೆಂಡ್ ಎ ಸಿ ಆದ್ರೆ ಮೂರ್ ಸಾವಿರದ ನೂರ ಐವತ್ತೈದು ರೂಪಾಯಿ ಆಗ್ತದೆ. ಅದೇ ಫಸ್ಟ್ ಎ ಸಿ ಆದ್ರೆ ಎರಡ್ ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ದರ ಇದೆ. ಈಗ ನಾವು ಹೋಗೋದ್ರ ಬಗ್ಗೆ ನೋಡಿದ್ವಿ. ನಾವು ಶುಕ್ರವಾರ ಗುರುವಾರ ಹೊರಟು ನಾವು ಶನಿವಾರ ಹೋಗಿ ತಲುಪ್ತೇವೆ. ರಿಟರ್ನ್ ಬರ್ಲಿಕ್ಕೆ ನಮಗೆ ಟ್ರೈನ್ ಇರೋದು ಮಂಗಳವಾರ ರಿಟರ್ನ್ ಇರೋದು. ನಿಮಗೆ ಶನಿವಾರ ಸಂಜೆ ಹೋಗಿ ನೀವು ತಲುಪಿರ್ತೀರ ನೋಡಿ. ಶನಿವಾರ ಸಂಜೆ ಈ ಟ್ರೈನ್ ರಿಟರ್ನ್ ಬರೋದು ಮಂಗಳವಾರ ಇರೋದು. ಶನಿವಾರ ಸಂಜೆಯಿಂದ ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತು ನಿಮಿಷ ನಲವತ್ತೈದು ನಿಮಿಷವರೆಗೆ ನಿಮಗೆ ಸಮಯ ಇರ್ತದೆ. ಯಾವ್ದೆಲ್ಲ ಪ್ಲೇಸ್ಗಳನ್ನ ನೋಡ್ಬೋದು ಅನ್ನೋದನ್ನ ಈ ವಿಡಿಯೋದ ಕೊನೆಯಲ್ಲಿ ನಾವು ಲೀಸ್ಟ್ನ ಕೊಡ್ತೇವೆ. ಆ ಪ್ಲೇಸ್ಗಳನ್ನೆಲ್ಲ ನೀವು ನೋಡ್ಕೊಂಡು ಬರ್ಬೋದು. ಮಂಗಳವಾರವರೆಗೆ ನೀವು ಪ್ಲೇಸ್ನ ನೋಡ್ಕೊಂಡು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ನಲವತ್ತೈದಕ್ಕೆ ನೀವು ಅಲ್ಲಿಂದ ಹೊರಟು ನಲವತ್ತಾರು ಗಂಟೆ ನಲವತ್ತೈದು ನಿಮಿಷಗಳ ಜರ್ನಿ ಮೂಲಕ ನೀವು ಗುರುವಾರ ಬಂದು ತಲುಪ್ತೀರಾ. ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಬಂದು ನೀವು ತಲುಪ್ತೀರಾ. ಟಿಕೆಟ್ ಪ್ರೈಸು ಹೋಗುವಾಗ ಸ್ವಲ್ಪ ಬರುವಾಗ ಸ್ವಲ್ಪ ಕಡಿಮೆ ಇದೆ, ಎಂಟುನೂರ ಹದಿನೈದು ರೂಪಾಯಿ ಇದೆ ಸ್ಲೀಪರ್ ಕೋಚ್ ಆದ್ರೆ. ಥರ್ಡ್ ಎ ಸಿ ಆದ್ರೆ ಎರಡು ಸಾವಿರದ ನೂರ ನಲವತ್ತೈದು ರೂಪಾಯಿ ಆಗ್ತದೆ. ಸೆಕೆಂಡ್ ಎ ಸಿ ಆದ್ರೆ ಮೂರ್ ಸಾವಿರದ ನೂರ ಮೂವತ್ತೈದು ರೂಪಾಯಿ ಆಗ್ತದೆ. ಅದೇ ಫಸ್ಟ್ ಎ ಸಿ ಆದ್ರೆ ಐದು ಸಾವಿರದ ಮುನ್ನೂರ ಐದು ಸಾವಿರದ ಮುನ್ನೂರ ಐವತ್ತೈದು ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಹೋಗೋ ಟ್ರೈನ್ ಟಿಕೆಟ್ ಬಗ್ಗೆಯೂ ಕೊಟ್ಟಿದ್ದೇವೆ, ಬರೋ ಟ್ರೈನ್ ಟಿಕೆಟ್ ಬಗ್ಗೆನೂ ಕೂಡ ಕೊಟ್ಟಿದ್ದೇವೆ. ಇದಿಷ್ಟು ಟಿಕೆಟ್ ಪ್ರೈಸ್ ಆಗಿರ್ತದೆ. ಈ ರೀತಿಯಲ್ಲಿ ಕೂಡ ನೀವು ಇದೇ ಹೋಗಿ ಡೈರೆಕ್ಟ್ ಟ್ರೈನಲ್ಲಿ ಹೋಗಿ ಬರ್ತೀರ ಅಂದ್ರೆ ಈ ರೀತಿಯಲ್ಲಿ ಪ್ಲಾನ್ ಮಾಡ್ಬೋದು. ಇನ್ನು ಯಾವುದೆಲ್ಲ ಪ್ಲೇಸ್ಗಳನ್ನ ಭೇಟಿ ನೀಡಬೇಕು ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದೇವೆ. ಈ ಪ್ಲೇಸ್ಗಳಿಗೆಲ್ಲ ಭೇಟಿ ನೀಡಬಹುದಾಗಿದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲರೂ ಶೇರ್ ಮಾಡಿ, ಅವರಿಗೆ ಕೂಡ ಹೆಲ್ಪ್ ಆಗ್ಬೋದು. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ.